2000 ಡಿಸೆಂಬರ್ 1 ಊರಿನಿಂದ ಊರಿಗೆ ಕನ್ನಡಿಗರು ಚಿತ್ರಮಂದಿರಗಳ ಕಡೆ ಓಡುತ್ತಿದ್ದ ದಿನ. ಸಾಹಸ ಸಿಂಹ Vishnuvardhan ದ್ವಿಪಾತ್ರದಲ್ಲಿ ನಟಿಸಿದ ಸಿನಿಮಾ Yajamana. ಈ ವರ್ಷ ಇದು 25 ವರ್ಷಗಳನ್ನ ಪೂರೈಸಿದೆ. ಡಿಸೆಂಬರ್ 1, 2000ದಂದು ರಿಲೀಸ್ ಆಗಿದ್ದ ಈ ಸಿನಿಮಾ ಅಲ್ಲಿವರೆಗೆ ಇದ್ದ ಬಾಕ್ಸ್ ಆಫೀಸ್ ದಾಖಲೆಗಳನ್ನ ಉಡಿಸ್ ಮಾಡಿತ್ತು. ವಿಷ್ಣುದಾದ ವೃತ್ತಿ ಬದುಕಿನಲ್ಲಿ ಈ ಸಿನಿಮಾ ಹೊಸ ಇತಿಹಾಸವನ್ನೇ ಬರೆದಿತ್ತು. ಇಂದಿಗೂ Yajamana ಸಿನಿಮಾ ಜನರ ಮನಸ್ಸಲ್ಲಿ ಗಟ್ಟಿಯಾಗಿ ಉಳಿದುಬಿಟ್ಟಿದೆ. ಸಾಹಸ ಸಿಂಹ Vishnuvardhan 2000ದ ಒಳಗೆ ಹಲವಾರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಆದರೆ Yajamana ಇದು ಕೇವಲ ಸಿನಿಮಾ ಅಲ್ಲ, ಅವರ ವೃತ್ತಿ ಬದುಕನ್ನೇ ಮರುಬರಹ ಮಾಡಿದ ಅಚ್ಚರಿಯ ಪಯಣವಾಗಿದೆ. ದ್ವಿಪಾತ್ರದಲ್ಲಿ ನಟಿಸಿದ ವಿಷ್ಣುದಾದ ಪರದೆಯ ಸಾನ್ನಿಧ್ಯ, ಆ ಹಾವಭಾವ, ಅಣ್ಣನಾಗಿಯೂ ಕುಟುಂಬದ ಹಿರಿಯನಾಗಿಯೂ ಕಾಣಿಸಿದ್ದ ವಿಷ್ಣುದಾದ ಕನ್ನಡಿಗರ ಹೃದಯದಲ್ಲಿ ಮನೆ ಮಾಡಿದರು. ಆದರೆ Yajamana ಸಿನಿಮಾ ಹುಟ್ಟಿದ್ದು ಹೇಗೆ, ಅಂದಿನ ದಿನಗಳಲ್ಲಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಎಷ್ಟು ಹಾಗೂ Vishnuvardhan ಅವರ ಸಂಭಾವನೆ ಕೇಳಿದರೆ ನೀವು ಖಂಡಿತ ಅಚ್ಚರಿ ಪಡುತ್ತೀರಿ. ಈ ಎಲ್ಲ ವಿಷಯಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. Welcome to Mayavi Kannada. ತಮಿಳಿನಲ್ಲಿ ವಾಣ ತೈಪುಲ್ಲ ಹೆಸರು ಕೇಳುತ್ತಿದ್ದಂತೆ ವಿಜಯಕಾಂತ್ ಮಾಡಿದ ಅಣ್ಣನ ಪಾತ್ರ, ಭಾವುಕತೆ, ಕುಟುಂಬದ ಬಾಂಧವ್ಯದ ಕತೆ. ಚಿತ್ರ ನೋಡಿದ ದಿನವೇ ನಿರ್ಮಾಪಕ ರೆಹಮಾನ್ ಕನ್ನಡಕ್ಕೆ ಹಕ್ಕು ಖರೀದಿ ಮಾಡಿಬಿಟ್ಟರು. ಯೋಚನೆ ಇಲ್ಲ, ಸಂಶಯ ಕೂಡ ಇರಲಿಲ್ಲ. ಏಕೆಂದರೆ ಅವರ ನಂಬಿಕೆ ಒಬ್ಬರ ಮೇಲಿತ್ತು, ಅದು Vishnuvardhan. ಇದೇ ನಂಬಿಕೆಯಿಂದ ಕನ್ನಡದಲ್ಲಿ ಹುಟ್ಟಿತ್ತು Yajamana. ಅದು ಇಂದಿಗೂ ಜನರಿಗೆ ಕೇವಲ ಸಿನಿಮಾ ಅಲ್ಲ, ಒಂದು ಭಾವನೆ. ಈ ಸಿನಿಮಾ ಅಂದು ಬಾಕ್ಸ್ ಆಫೀಸಲ್ಲಿ ಧೂಳೆಬ್ಬಿಸಿತು. Yajamana ಸಿನಿಮಾವನ್ನ 2.25 ಕೋಟಿ ಬಜೆಟ್ನಲ್ಲಿ ಮಾಡಿದ್ದರು. ಬಿಡುಗಡೆಗಿಂತ ಹಿಂದಿನ ದಿನದವರೆಗೆ ನಿರ್ಮಾಪಕರು ಆತಂಕದಲ್ಲಿದ್ದರು. ಹಿಟ್ ಆಗುತ್ತದೆಯೋ ಇಲ್ಲವೋ ಎಂಬ ಪ್ರಶ್ನೆ ತಲೆಯಲ್ಲಿ ತಿರುಗುತ್ತಿತ್ತು. ಆದರೆ ರಿಲೀಸ್ ಆದ ಕ್ಷಣ ಸ್ಯಾಂಡಲ್ವುಡ್ ಶಾಕ್ ಆಗಿತ್ತು. ಚಿತ್ರಮಂದಿರಗಳ ಹೊರಗಿನ ಪೋಸ್ಟರ್ಗಳು, ಟಿಕೆಟ್ ಮಾರುಕಟ್ಟೆ, ಜನರ ಕೂಗು, ವಿಷ್ಣುದಾದ ಅವರ ಸದ್ದು ಕರ್ನಾಟಕದ ಗಡಿಗಳನ್ನ ದಾಟಿ ದಕ್ಷಿಣ ಭಾರತವನ್ನೇ ಸ್ಯಾಂಡಲ್ವುಡ್ ಕಡೆ ತಿರುಗುವಂತೆ ಮಾಡಿತ್ತು. Yajamana ಸಿನಿಮಾ ಒಟ್ಟು 40 ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿತ್ತು. 2000ದಲ್ಲಿ 40 ಕೋಟಿ ಅಂದರೆ ಇಂದಿನ ಕಾಲಕ್ಕೆ ಶೇಕಡಕ್ಕೂ ಅಧಿಕ ಮೌಲ್ಯ. ಅಂದರೆ 150ರಿಂದ 200 ಕೋಟಿಯಷ್ಟು ಆಗುತ್ತಿತ್ತು. ಈ ಅಂಕಿ ಸಂಖ್ಯೆಗಳೇ ಕನ್ನಡ ಚಿತ್ರರಂಗಕ್ಕೆ ಹೊಸ ದಾಖಲೆಯಾಗಿತ್ತು. ಹೊಸ ಬಾಗಿಲು, ಹೊಸ ಯುಗವನ್ನೇ ಪ್ರಾರಂಭಿಸಿತ್ತು. ಆದರೆ ಈ ದೊಡ್ಡ ಯಶಸ್ಸು ಕಂಡ Yajamana ಸಿನಿಮಾಗೆ Vishnuvardhan ಅವರ ಸಂಭಾವನೆ ಎಷ್ಟು ಗೊತ್ತಾ? ಇಂದಿನ ಕೆಲ ನಟರು ಒಂದೇ ಸಿನಿಮಾಗೆ 5 ಕೋಟಿ, 10 ಕೋಟಿ, ಕೆಲವರು 20 ಕೋಟಿವರೆಗೂ ಕೇಳುತ್ತಾರೆ. ಸಿನಿಮಾ ಹಿಟ್ ಆದರೆ ತಕ್ಷಣ ಸಂಭಾವನೆ ಡಬಲ್ ಆಗುತ್ತದೆ. ವಿಫಲವಾದರೂ ಕೂಡ ಬೆಲೆ ಕಡಿಮೆಯಾಗುವುದಿಲ್ಲ. ಆದರೆ ವಿಷ್ಣುದಾದ ನಿರ್ಮಾಪಕ ರೆಹಮಾನ್ ಅವರೇ ಹೇಳಿರುವಂತೆ Vishnuvardhan ಒಂದೇ ಸಿನಿಮಾಗೆ 20 ಲಕ್ಷ ತೆಗೆದುಕೊಳ್ಳುತ್ತಿದ್ದರು. ಹೌದು, 20 ಲಕ್ಷ. ಚಿತ್ರ ಗೆದ್ದರೂ ಸೋತರೂ 20 ಲಕ್ಷ ಹಾಗೂ ಯಜಮಾನಕ್ಕೂ ಕೂಡ 20 ಲಕ್ಷ. ಇದೆಲ್ಲ ಕೇಳಿದಾಗ ದೇಶದ ಯಾವ ನಟರೂ ನಂಬಲಾಗುವುದಿಲ್ಲ. ಆದರೆ ಇದು ವಿಷ್ಣುದಾದ ಜೀವನದ ನಿಷ್ಠೆ. ನಾನು ಒಬ್ಬ ನಟ, ನಿರ್ಮಾಪಕರ ಬೆನ್ನಿಗೆ ಚೂರಿ ಹಾಕುವುದು ನನ್ನ ಕೆಲಸ ಅಲ್ಲ. ಅವರು ಹೆಸರು ಹೇಳಿದರೆ ಸಾಕು, ಜನರು ಥಿಯೇಟರ್ಗೆ ಬರುತ್ತಾರೆ ಎಂಬುದು ಅವರಿಗೆ ಗೊತ್ತು. ಆದರೆ ಓಡಿಹೋಗುವ ನಿರ್ಮಾಪಕರನ್ನ, ಸಾಲದಲ್ಲಿರುವವರನ್ನ ನೋಡುವ ಶುಚಿತ್ವ ಅವರಲ್ಲಿ ಇರಲಿಲ್ಲ. ಸಿನಿಮಾದ ತಂಡಕ್ಕೆ ತೊಂದರೆ ಆಗದಂತೆ ಚಿತ್ರದ ಬಜೆಟ್ ಮಿತಿಯಲ್ಲಿ ಬರಬೇಕೆಂಬ ಪ್ರಶ್ನೆ ಅವರಿಗೆ ಮುಖ್ಯವಾಗಿತ್ತು.
40 ಕೋಟಿ Yajamana ಸಿನಿಮಾದಲ್ಲಿ ಕೇವಲ 20 ಲಕ್ಷ ಸಂಭಾವನೆ. ಇದು ಕೇವಲ ದಾನತನವನ್ನು ತೋರಿಸುವುದು ಅಲ್ಲ, ಕನ್ನಡದ ಪರಂಪರೆ, ಸಂಸ್ಕೃತಿ, ಒಗ್ಗಟ್ಟು, ಸಿನಿಮಾ ಪರ ಕಾಳಜಿಯನ್ನು ತೋರಿಸುವ ಒಂದು ಉತ್ತಮ ಉದಾಹರಣೆಯಾಗಿದೆ. ಈ ಕಾರಣಕ್ಕೆ Vishnuvardhan ಕೇವಲ ನಟ ಅಲ್ಲ, ಜನರ ಹೃದಯದಲ್ಲಿ ಅಣ್ಣ, ಗುರು, ಸಾಹಿತಿ ಮತ್ತು ಪ್ರೇರಣೆಯ ಜೀವಂತ ರೂಪವಾಗಿದ್ದಾರೆ. Yajamana ಸಿನಿಮಾ ಅಂತ್ಯದಲ್ಲಿ ಪ್ರೇಕ್ಷಕರ ಕಣ್ಣಲ್ಲಿ ನೀರು ಬಂದಿದ್ದರೆ ಅದರ ಹಿಂದೆ ವಿಷ್ಣುದಾದ ಅವರ ಬಲವಾದ ಪಾತ್ರ, ಅವರ ಮಾನವೀಯತೆ, ಟೀಮನ್ನು ಫ್ಯಾಮಿಲಿಯಂತಹ ನೋಡುವ ಹೃದಯ ಇನ್ನೂ ದೊಡ್ಡದಾಗಿದೆ. 10 ದಶಕಗಳ ಬಳಿಕವೂ ಜನರು ಯಜಮಾನವನ್ನ ನೆನಪಿಸಿಕೊಳ್ಳುತ್ತಾರೆ, ವಿಷ್ಣುದಾದ ಹೆಸರನ್ನ ಗೌರವದಿಂದ ಉಚ್ಚರಿಸುತ್ತಾರೆ. ಅವರ ಸಂಭಾವನೆ ಗೊತ್ತಾದಾಗ ಅವರ ಮೌಲ್ಯ ಎಷ್ಟು ದೊಡ್ಡದು ಅಷ್ಟೇ ಸ್ಪಷ್ಟವಾಗುತ್ತದೆ. ಹಣದಿಂದ ಹೀರೋ ಆಗೋದು ಸುಲಭ, ಆದರೆ ಹೃದಯದಿಂದ ಹೀರೋ ಆಗೋದು ಬಹಳ ಕಷ್ಟವಾಗಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಧನ್ಯವಾದಗಳು.